arasayyana premaprasanga ಅಂತೇಳಿ ಒಂದು ಕನ್ನಡ ಮೂವಿದ ಒಂದು ಟ್ರೈಲರ್ನ ರಿಲೀಸ್ ಮಾಡಿದರು. ಈ ಟ್ರೈಲರ್ನ ನೋಡಿದ ಮ್ಯಾಗ ನಿಮಗೆ ಹೇಳಿಲ್ಲ ಅಂದ್ರೆ ತಪ್ಪಾಕಿದೆ ಅನಿಸ್ತು. ಅದ ಕಾರಣಕ್ಕೆ ಈ ವಿಡಿಯೋ ಮಾಡತನು. ಈ ಟ್ರೈಲರ್ಗೆ ನಾನು ಫಸ್ಟ್ನೇಗ ಒಂದು ಸ್ಟಾರ್ ಕೊಟ್ಬಿಡ್ತನು, 5 ಸ್ಟಾರ್ಗೆ 5 ಸ್ಟಾರ. ಕಾರಣ ಇಷ್ಟ, ಎಷ್ಟು ಮಸ್ತ್ ಐತೆ ಅಂದ್ರೆ ಈ ಟ್ರೈಲರ ನಾವು ನೋಡೋತ್ ಮುಂದೆ ಒಂದು ನಟನೆಯನ್ನು ಫೀಲ್ ಆಗತ್ತಿಲ್ಲ. ಒಂದು ಸಿಂಪಲ್ ಆಗಿ ಅವ್ರು ಏನು ತೋರ್ಸಕ್ಕೆ ಪ್ರಯತ್ನ ಪಟ್ಟಾರಲ್ಲ, ಅದು ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗೈತಿ. ನಮ್ಮ ಹುಡುಗ ಸಣ್ಣವಿದ್ದಾಗ ಹೇಳಿಬಿಟ್ಟಾರು, ಈತನ ಮದುವೆ ಒಳಗೆ ಒಂದು ವಿಘ್ನಗಳು ಪಕ್ಕ ಬರ್ತಾವಂತೇಳಿ. ಈತ ಮದ್ವೆ ಮಾಡ್ಕೋಬೇಕನ್ನತನು, ಬಟ್ ಹುಡುಗಿ ಮಾತ್ರ ತೆಳ್ಳಗ ಇರಬೇಕು ಬೆಳಗ ಇರ್ಬೇಕಂತ. ಆನಂತರ ಈತ ಹೆಣ್ಣು ಹುಡ್ಕ್ಯಾಡಕೊಂಡಾನು, ಹೆಣ್ಣು ಸಿಗ್ತಾ ಇಲ್ಲ. ಅವಾಗ ಈತನ ಲವ್ ಸ್ಟೋರಿ ಸ್ಟಾರ್ಟ್ ಆಕೈತಿ. ಇಲ್ಲಿಂದ ಕಿತಾಬಜಿ ಕೂಡ ಸ್ಟಾರ್ಟ್ ಆಕೈತಿ. ಅಂದ್ರೆ ಈತ ಒಬ್ಬಾಕಿನ ಲವ್ ಮಾಡತಾನು, ಬಟ್ ಆಕೆ ಮಾತ್ರ ಈತನನ್ನ ಕಂಡ್ರೆ ಆಗುದಿಲ್ಲ. ಅಂದ್ರೆ ಆಕೆ ಬ್ಯಾರೆದವ್ರನ್ನ ಜೋಡಿ ಅಡ್ಡಾಡತ್ತಾಳು. ಈ ಥರ ಒಂದು ಪ್ರಸಂಗ ಅಂದ್ರೆ arasayyana premaprasanga ಅಂತ ಹೇಳ್ಬೋದು. ಈ ರೀತಿಯಾದ ಒಂದಷ್ಟು ಕಾಮಿಡಿ ಥ್ರಿಲ್ಲಿಂಗ್ ಮೂವಿ ಇದೆ ಕನ್ನಡ ಒಳಗೆ. ಇದ್ರೊಳಗೆ ಇಂಟ್ರೊಡ್ಯೂಸ್ ಮಾಡಿದಂಥ ಒಂದಷ್ಟು ಎಲ್ಲ ಕ್ಯಾರೆಕ್ಟರ್ಗಳು ಇದನ್ನ ಏನದಾವಲ್ಲ, ಅಲ್ಟಿಮೇಟ್ ಲೆವೆಲ್ ಆ್ಯಕ್ಟಿಂಗ್ ಅಂತ ಹೇಳ್ಬೋದು. ನನ್ನ ಪ್ರಕಾರ ಹೇಳ್ತಾನು, ನಾ ಸ್ವ ಇಚ್ಛೆ ಅಂದ್ರೆ ಹೇಳ್ತಾನು, ಅಲ್ಟಿಮೇಟ್ ಮೂವಿ. ಮತ್ತು ಒಂದು ಟ್ರೈಲರ್ ನೋಡಿದ ಬಕ ಅರ್ಥ ಆತು, ಈ ಮೂವಿ ಏನರ ಇದೇ ಥರ ಮುಂದುವರೆದ್ರ ನಮ್ಮ ಸೂಪ್ ಫ್ರಮ್ ಸೋಗತೆ ಯಾವ ರೀತಿ ಒಳಗೆ ಸ್ಟೋರಿ ಸ್ಟ್ರಾಂಗ್ ಇದ್ದಿದ್ದಕ್ಕೆ ಓಡಿತ್ಲ, ಅದೇ ರೀತಿ ಒಳಗೆ ಈ ಮೂವಿ ಕೂಡ ಓಡ್ತೈತಿ. 100% ಶೋರ್ ಅದ ನಾನು. ಯಾಕಂದ್ರೆ ಆ ರೀತಿ ಒಳಗೆ ಒಂದು ಕಾಮಿಡಿ ಥ್ರಿಲ್ಲಿಂಗ್ ಮೂವಿ ಅಂತ ಹೇಳ್ಬೋದು. ನನಗೆ ಮಾತ್ರ ಲೈಕ್ ಆಯ್ತು, ನಿಮಗೂ ಲೈಕ್ ಆಕೈತೆ ಅನ್ಕೊಂಡನು. ಮತ್ತು ಮೂವಿ ಬಗ್ಗೆ ಇನ್ನಷ್ಟು ಮಾತಾಡೋದಾದ್ರೆ, ಯೂಸ್ ಮಾಡಿದಂಥ ಸಣ್ಣ ಸಣ್ಣ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳ, ಸಣ್ಣ ಸಣ್ಣ VFX ಎಫೆಕ್ಟ್ಗಳ ಲೆವೆಲ್ ಮಾತ್ರ ಅಲ್ಟಿಮೇಟ್ ಒಳಗೈತಿ. ಸಿಕ್ಕಾಪಟ್ಟೆ ನನಗಂತ್ರಿ ಖುಷಿ ಆಯ್ತು ಈ ಒಂದು ಟ್ರೈಲರ್ ನೋಡಿದ್ಬಕ. ಕಾರಣ ನಮ್ಮ ಕನ್ನಡ ಇಂಡಸ್ಟ್ರಿ ಒಳಗೆ ಈ ಥರ ಒಂದಷ್ಟು ಪ್ರತಿಭೆಗಳು ಅದಾವಲ್ಲ ಅಂತ ಅನಿಸ್ತು. ನಿಜವಾಗ್ಲೂ ಮನಸಾರೆ ನಕ್ಕಿದ ಟ್ರೈಲರ್ ಅಂತ ಹೇಳ್ಬೋದು ಇದ. ನನಗೆ ಮಾತ್ರ ಲೈಕ್ ಆಯ್ತು, ನಿಮ್ಗೆ ಏನಾಯ್ತು ಅಂತೇಳಿ ಕೆಳಗಡೆ ಕಾಮೆಂಟ್ ಮಾಡಿರಿ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿರಿ.